ಯೋಜನೆಗಳ ಮೂಲಕ ಬಿಜಾಪುರ ಜಿಲ್ಲೆಯಲ್ಲಿ ಹತ್ತು ಲಕ್ಷ ಎಕರೆ ಭೂಮಿಯನ್ನು ನೀರಾವರಿಗೆ ಒಳಪಡಿಸಿ ಸಮೃದ್ಧಿಗೊಳಿಸುವುದು. ಎರಡನೇದು, ವಿಜಯಪುರದಿಂದ ಸಂಚರಿಸುವ ರಾಜಧಾನಿ ಬೆಂಗಳೂರು, ವಾಣಿಜ್ಯ ನಗರ ಮುಂಬೈಗೆ ಹಾಗೂ ಹೈದರಾಬಾದ್ಗಳಿಗೆ ರಾತ್ರಿ ಹೊರಟು ಬೆಳಗ್ಗೆ ತಲುಪುವಂತೆ ರೈಲ್ವೆ ರೈಲ್ವೆ ಸಂಚಾರ ಕ್ರಮಬದ್ಧವಾಗಿ ಒದಗಿಸುವುದು. ಮೂರನೇದು, ಈಗ ರೆಡಿಯಾಗಿ ರೆಡಿ ಹಂತದಲ್ಲಿರ್ತಕ್ಕಂಥ ಬಿಜಾಪುರದ ವಿಮಾನ ನಿಲ್ದಾಣ ಆರಂಭಗೊಂಡ ನಂತರ ರಾಷ್ಟ್ರದ ರಾಜಧಾನಿ ದೆಹಲಿ, ರಾಜಧಾನಿ ಬೆಂಗಳೂರಿಗೆ ಸಂಪರ್ಕ ಸಮಯೋಚಿತವಾಗಿ ಕಲ್ಪಿಸುವುದು. ಹೆದ್ದಾರಿಗಳು: ಬಿಜಾಪುರ ನಗರವನ್ನು ಸಂಪರ್ಕಿಸುವ ಎಲ್ಲ ರಾಷ್ಟ್ರೀಯ ಹೆದ್ದಾರಿಗಳಿಗೆ ಎಲ್ಲ ಕಡೆ ರೈಲ್ವೆ ಮೇಲ್ಸೇತುವೆ ಹಾಗೂ ರಸ್ತೆ ಮೇಲ್ಸೇತುವೆ ನಿರ್ಮಿಸುವುದು ಮತ್ತು ಹೆದ್ದಾರಿಗಳಿಗೆ ಹೆಚ್ಚಿನ ಅನುದಾನ ಒದಗಿಸಿ ದುರಸ್ತಿಗೊಳಿಸಿ ಸುಧಾರಿಸುವುದು. ಆರು, ಕೃಷಿ ತೋಟಗಾರಿಕೆ. ಕೇಂದ್ರ ಕೃಷಿ ಇಲಾಖೆಯಿಂದ ತೋಟಗಾರಿಕೆ ಬೆಳೆಗಾರರಿಗೆ ನೆರವಾಗಲು ರಾಷ್ಟ್ರೀಯ ದ್ರಾಕ್ಷಿ ಸಂಶೋಧನಾ ಕೇಂದ್ರದಿಂದ ತೋಟಗಾರಿಕೆ ವಿವಿಧ ತಳಿಗಳನ್ನು ಅಭಿವೃದ್ಧಿಪಡಿಸುವ ಫಾರ್ಮ್ ಆರಂಭಿಸುವುದು. ಏಳು, ಐತಿಹಾಸಿಕ ವಿಜಯಪುರ ನಗರದಲ್ಲಿ ಕೇಂದ್ರೀಯ ವಿಶ್ವವಿದ್ಯಾಲಯ, ಐಐಟಿ, ಐಐಎಂ ಮತ್ತಿತರ ಕೇಂದ್ರಗಳನ್ನು ಆರಂಭಿಸಲು ಪ್ರಯತ್ನ ಮಾಡುವುದು. ಪ್ರವಾಸೋದ್ಯಮ. ಎಂಟು, ಐತಿಹಾಸಿಕ ವಿಜಯಪುರದಲ್ಲಿ ದೆಹಲಿಗೆ ಹೊರತುಪಡಿಸಿದರೆ ಅತಿ ಹೆಚ್ಚು ಸ್ಮಾರಕಗಳಿವೆ. ಇಲ್ಲಿ ಪ್ರವಾಸೋದ್ಯಮ ಅಭಿವೃದ್ಧಿ ಆದರೆ ಜಿಲ್ಲೆಗೆ ಆರ್ಥಿಕ ಚೈತನ್ಯ ಒದಗುತ್ತದೆ. ಈ ಹಿನ್ನೆಲೆಯಲ್ಲಿ ಬಿಜಾಪುರ ನಗರವನ್ನು ವಿಶ್ವ ಪ್ರವಾಸೋದ್ಯಮದ ನಕ್ಷೆಯಲ್ಲಿ ಸೇರ್ಪಡಿಸಿಗೊಳಿಸ ಸೇರ್ಪಡಿಸಿಗೊಳಿಸುವುದು. ಕ್ರೀಡೆ: ದೇಶದಲ್ಲಿ ಪಂಜಾಬ್ ಹೊರತುಪಡಿಸಿದರೆ ಸೈಕ್ಲಿಂಗ್ ಕ್ರೀಡೆಗೆ ವಿಜಯಪುರ ಜಿಲ್ಲೆ ಹೆಸರುವಾಸಿಯಾಗಿದ್ದು, ಕೇಂದ್ರ ಸರ್ಕಾರದ ಕ್ರೀಡಾ ಪ್ರಾಧಿಕಾರದ ನೆರವಿನಿಂದ ಅಂತಾರಾಷ್ಟ್ರೀಯ ಮಟ್ಟದ ಕ್ರೀಡಾ ಸಂಕೀರ್ಣ ನಿರ್ಮಿಸುವುದು. ಈ ಹತ್ತು ವಿಷನ್ಗಳನ್ನ ಇಟ್ಟುಕೊಂಡು ಇವತ್ತು ನಾನು ಲೋಕಸಭೆಗೆ ಸ್ಪರ್ಧೆ ಮಾಡ್ತಾ ಇದ್ದೇನೆ. ನಾನು ಆಯ್ಕೆ ಆದ್ರೆ ಖಂಡಿತ ಇವೆಲ್ಲಗಳ ಪರಿಣಾಮಕಾರಿ ಅನುಷ್ಠಾನಗೊಳಿಸ್ತಕ್ಕಂಥ ಕೆಲಸ ಮಾಡ್ತೇನೆ ಅಂತಕ್ಕಂಥ ಭರವಸೆಯೊಂದಿಗೆ ಇವತ್ತು ನಾನು ಚುನಾವಣೆಗೆ ಸ್ಪರ್ಧೆ ಮಾಡಿದ್ದೇನೆ. ಈ ಕಾರಣಕ್ಕಾಗಿ ಜಿಲ್ಲೆಯ ಜನ ನನಗೆ ಮತ ಕೊಡಬೇಕು, ಬದಲಾವಣೆ ಮಾಡಬೇಕು. ನೀವು ಯಾವುದೇ ನಿರಂತರವಾಗಿರ್ತಕ್ಕಂಥ ನೀರ್ ನಿಂತ ನೀರಿನ ಜೊತೆಗೆ ಇರಬಾರ್ದು, ಹರಿಯುವ ನೀರಿನ ಜೊತೆಗೆ ಜನ ಬರಬೇಕು ಅಂತಕ್ಕಂಥ ವಿನಂತಿಯನ್ನು ಮಾಡಿ ಹೊಸ ಬದಲಾವಣೆಗೆ ತಾವು ಆಶೀರ್ವಾದ ಮಾಡಬೇಕು ಜಿಲ್ಲೆಯ ಜನತೆಯನ್ನು ಕೇಳಿ, ಏಳನೇ ತಾರೀಕಿಗೆ ನಡೀತಕ್ಕಂಥ ಈ ಚುನಾವಣೆ ಇದೆ. ಆ ಚುನಾವಣೆಯಲ್ಲಿ ಕ್ರಮ ಸಂಖ್ಯೆ ಎರಡು ಹಸ್ತದ ಗುರುತಿಗೆ ಅಮೂಲ್ಯವಾದ ಮತವನ್ನು ನನಗೆ ಕೊಡಬೇಕು ಅಂತ ಹೇಳಿ ಬಿಜಾಪುರ ಜಿಲ್ಲೆಯ ಜನತೆಗೆ ನಾನು ನನ್ನ ತಮ್ಮ ಮಾಧ್ಯಮದ ಮೂಲಕ ಅತ್ಯಂತ ಕಳಕಳಿ ವಿನಂತಿಯನ್ನು ಮಾಡಿಕೊಂಡು ಈ ಗೋಷ್ಠಿಯನ್ನು ಮುಗಿಸ್ತೇನೆ. ಎಲ್ಲ ಮುಗ್ದ. ಆದ್ರೆ ಈ ಇವತ್ತೇನು ನಾ ಬೇರೆ ಕ್ಲಬ್ ಮಾಡಂಗಿಲ್ಲ. ಇದು ಎಕ್ಸ್ಕ್ಲೂಸಿವ್ ಆಗಿ ಈ ನಾನು ಏನ್ ಮಾಡ್ ಯಾಕೆ ಎಲೆಕ್ಷನ್ ನಿಲ್ತಾ ಇದ್ದೀನಿ, ಏನ್ ಮಾಡ್ತೇನೆ ಅನ್ನೋದು ಮಾತ್ರ ಸೀಮಿತವಾಗಿ. ನೀವು ಏನ್ ಕೇಳ್ತೀರಿ, ನಾನು ಇನ್ ಎರಡು ದಿವಸ ಕಾಂಗ್ರೆಸ್ ಆಫೀಸ್ನಾಗ ಮತ್ತೊಮ್ಮೆ ತಮ್ಮ ಮಾಧ್ಯಮಗೋಷ್ಠಿ ಕರಿತೀನಿ, ಅವ್ರು ತಾವೆಲ್ಲ ಪ್ರಶ್ನೆ ಕೇಳ್ಬೋದು.
ಈಗ ನೀವೇನು ವಿಜನ್ ವಿಜಾಪುರ ಅಂತ ಹೇಳಿದ್ರಲ್ಲ, ಈಗ ನಿಮ್ದೇ ಕೇಂದ್ರ ಸರ್ಕಾರ ಇದ್ರೆ ಈ ಯೋಜನೆಯನ್ನ ಮಾಡ್ಬೋದು ಅಂತ ಆ, ನಂಬೋದು.
ಹ್ಮ್
ಈಗ ಆಕಸ್ಮಿಕವಾಗಿ ನಿಮ್ಮ ಸರ್ಕಾರ ಕೇಂದ್ರದಲ್ಲಿ ಬರ್ದೇ ಇದ್ರೆ ನಿಮ್ಮ ಯಾವ ತರ ಹೋರಾಟಗಳು ಹೇಗಿರುತ್ತೆ?
ನೋಡ್ರಿ, ಈಗ ತಮಗ ಪರಿಣಾಮಕಾರಿಯಾಗಿ ನಾವು ಕೇಂದ್ರದಲ್ಲಿ ಒತ್ತಡ ಹಾಕಿದ್ರೆ ಇವು ಜಾರಿಗೊಳ್ಳಿಕ್ಕೆ ಯಾವ ಸರ್ಕಾರ ಇದ್ರೂ ಕೂಡ ಮಾಡಬಹುದು. ಒಬ್ಬ ಲೋಕಸಭಾ ಸದಸ್ಯನ ಇಚ್ಛಾಶಕ್ತಿಯನ್ನ ಅವಲಂಬನೆ ಅವಲಂಬಿಸಿರುತ್ತೆ. ಇವತ್ತು ಅನೇಕ ಕಡೆ ಇವತ್ತು ಪರಿಣಾಮಕಾರಿಯಾಗಿ ಮಾತನಾಡ್ತಕ್ಕಂಥ, ಕೆಲಸ ಮಾಡ್ತಕ್ಕಂಥ ವಿರೋಧ ಪಕ್ಷದ ಅನೇಕ ಜನ ಸಂಸತ್ ಸದಸ್ಯರು ಕೂಡ ದೊಡ್ಡ ಇದಕ್ಕಿಂತಲೂ ಹೆಚ್ಚಿನ ಕೆಲಸ ಮಾಡಿಸಿದ್ದಾರೆ. ಅದಕ್ಕಾಗಿ ಒಂದೇ ಸರ್ಕಾರ ನಮ್ಮದೇ ಸರ್ಕಾರ ಬೇಕು ಅಂತಿಲ್ಲ. ಬಟ್ ಭವಿಷ್ಯದ ದೃಷ್ಟಿಯಿಂದ ಇವತ್ತು ಎನ್ ಡಿ ಎ ಇಂಡಿಯಾ ಒಕ್ಕೂಟ ಸರ್ಕಾರ ಖಂಡಿತವಾಗಿ ಬರ್ತಾ ಇದೆ ಅಂತಕ್ಕಂಥ ವಿಶ್ವಾಸ ಇದೆ.
ಆಮೇಲೆ ತ್ರೀ ಸೆವೆಂಟಿ ಒನ್ ಜೆ ಸೇರ್ಪಡೆ ಅದು ಈಗ ಸಾಧ್ಯನಾ ಅದಕ್ಕೆ ಸೇರ್ಪಡೆ ಮಾಡಕ್ಕೆ?
ಹೌದು ನೋಡ್ರಿ, ಪ್ರಯತ್ನ ಮಾಡ್ಬೋದು, ಆಗ್ತದೆ ಇಲ್ಲದೆ ಒಂದು ಅದ್ರ ಬಗ್ಗೆ ನಾನು ಹೇಳಿಕ್ಕೆ ಇಚ್ಛೆ ಪಡಂಗಿಲ್ಲ. ಯಾಕಂದ್ರೆ ಸಿಂದಗಿ ಮತ್ತು ಇಂಡಿ ನವಾಬ್ ಆಡಳಿತಕ್ಕೆ ಒಳಪಟ್ಟತಕ್ಕಂಥ ಪ್ರದೇಶ ಇದ್ದು ಮೊದಲ, ಅವುಗಳನ್ನ ನಾವು ತೆಗೆದುಕೊಳ್ಬಹುದಾಗಿತ್ತು, ಆ ಪ್ರಯತ್ನ ಮಾಡಬಹುದಾಗಿತ್ತು ಈ ಇರ್ತಕ್ಕಂಥ ಶಾಸಕರು ಅಂತ ಹೇಳಿಕೆ, ಸಂಸದರು ಕ್ಷಮಿಸು ಸಂಸದರು ಆ ಕೆಲಸ ಮಾಡಬೇಕಾಗಿತ್ತು. ಅವಾಗ ಅವ್ರು ಮಾಡಿದ್ರೆ ಖಂಡಿತವಾಗಿ ಕೂಡ ಅದು ಸೇರ್ತಿತ್ತು. ಅದ್ರ ಬಗ್ಗೆ ಈ ಇವತ್ತಿನ ಇದ್ರಲ್ಲಿ ಬೇಡ. ಮತ್ ನಾನು ನಾಡ್ದು ನೀವು ಕರಿ ಕರಿತೀನಿ, ಅವತ್ತು ತಾವೆಲ್ಲ ಕೂಡ ಕೇಳ್ಬೋದು.
ಜನಸ್ಪಂದನೆ ಎಲ್ಲ ಹೇಗಿದೆ ಸರ್? ಎಲ್ಲ ಕಡೆ ತಿರುಗಿದೆ.
ಜನಸ್ಪಂದನೆ.
ಹರ್ಷದಾಯಕವಾಗಿದೆ, ಕಾಂಗ್ರೆಸ್ ಪಕ್ಷಕ್ಕೆ ಉಲ್ಲಾಸದಾಯಕವಾಗಿದೆ. ನಾವು ಗೆಲುವಿನ ಸಮೀಪ ಇದ್ದೇವೆ. ಏಳನೇ ತಾರೀಕಿಗೆ ಮತಪೆಟ್ಟಿಗೆಯಲ್ಲಿ ಜನ ನಿರ್ಧಾರ ಮಾಡ್ತಾರೆ.
Audio Jungle.